Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಫೈನಲಿ ನಾವಿವಾಗ goaಗೆ ಹೊರಟಿದ್ದೀವಿ. So let's begin the new year with this amazing trip. ಇವಾಗ ತಾನೇ ಟೆಂಪಲ್ಗೆ ಹೋಗಿದ್ವಿ. ಯಾವುದೇ ಒಂದು ಲಾಂಗ್ ಜರ್ನಿ ನಾವು ಹೋಗ್ಬೇಕಾದ್ರೆ ಅದಕ್ಕೂ ಮುಂಚೆ ಟೆಂಪಲ್ಗೆ ಹೋಗಿ ಕಾರ್ಗೆ ಪೂಜೆ ಮಾಡಿಸಿ ನಿಂಬೆಹಣ್ಣು ತುಳಸಿ ಎವ್ರಿ ಟೈಮ್ ನಾವು ಇದನ್ನೇ ಮಾಡೋದು. ಸೊ ನಿಂಬೆಹಣ್ಣೆಲ್ಲ ತುಳಸಾಯ್ತು. ಈಗ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ತುಂಬ ಹಸ್ವಾಗಿದೆ, ಏನಾದರೂ ತಿಂಡಿ ಹಾಗೆ ಹಾಕಿ ತಿನ್ಕೊಂಡು ಮತ್ತೆ ಹೊರಡ್ತೀವಿ. ಗೈಸ್, ನಾವು ತಿಂಡಿ ತಿನ್ನೋಕ್ಕೆ ಅಂತ ಬಂದಿದ್ದೀವಿ ಶಿವ ಹೋಟೆಲ್ ಅಂತ. ಈ ಶಿವ ಹೋಟೆಲ್ ಎಲ್ಲಿ ಬರುತ್ತೆ ಹೇಳು ವರುಣ್?
ಹಾಂ,
ಶಿವ ಹೋಟೆಲ್ ಎಲ್ಲಿ ಬರುತ್ತೆ ಹೇಳು?
ದಾವಣಗೆರೆಯಿಂದ ಟೆನ್ ಕಿಲೋಮೀಟರ್ಸ್ ಆದಮೇಲೆ.
ಹ್ಞೂ ಹೌದು. ಇಲ್ಲಿ ತಿಂಡಿ ತಿನ್ನೋಕ್ಕೆ ಅಂತ ನಿಲ್ಲಿಸಿದ್ವಿ. ನಾನು ಒಂದೆರಡು ಇಡ್ಲಿ ಆರ್ಡ್ರ್ ಮಾಡಿದ್ದೀನಿ. ಇವರು ಅಷ್ಟೇ ಎರಡು ಇಡ್ಲಿ ಆಮೇಲೆ ವಡೆ ಆರ್ಡ್ರ್ ಮಾಡಿದ್ದಾರೆ. ಸೊ ಇದನ್ನು ತಿನ್ಕೊಂಡು ಮತ್ತೆ ನಾನು ಜರ್ನಿ ಸ್ಟಾರ್ಟ್ ಮಾಡ್ತೀವಿ. ಗೈಸ್, ತಿಂಡಿ ಎಲ್ಲ ಆಯಿತು. ಈಗ ಕಾರಲ್ಲಿ ಬಂದು ಕುತ್ಕೊಂಡಿದ್ದೀವಿ. ಈಗ ಹೊರಡ್ತೀವಿ. ಅಲ್ಲಿ ಆಲ್ರೆಡಿ ನಾವು ರೂಮ್ಸ್ ಎಲ್ಲ ಬುಕ್ಕಿಂಗ್ ಎಲ್ಲ ಮಾಡಿದ್ದೀವಿ. ಇವತ್ತು ಎಷ್ಟು ಗಂಟೆಗೆ ಅಲ್ಲಿ ರೀಚ್ ಆಗ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡು. ಕೆಲವೊಂದು ಪ್ಲ್ಯಾನ್ಸ್ ಇದೆ. ನಾವು ಸ್ವಲ್ಪ ಬೇಗ ರೀಚ್ ಆದರೆ ಆ ಪ್ಲ್ಯಾನಿಂಗ್ ಎಲ್ಲ ಕರೆಕ್ಟಾಗಿ ನಾವು ಅಂದ್ಕೊಂಡಾಗೆ ಆಗುತ್ತೆ. ಗೈಸ್, ಕಾಫಿ ಕುಡಿಯೋಣ ಅಂತ ಗಣೇಶ್ ಹೋಟೆಲ್ ಅಂತ ನಿಲ್ಲಿಸ್ತಾ ಇದ್ದೀವಿ. ಗೈಸ್, ಹೋಟೆಲ್ ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು. ಗೈಸ್, ನಿಯರ್ ಬೈ ಧಾರವಾಡ ಹತ್ರ ಕಾಫಿ ಕುಡಿದು ಗಣೇಶ್ ಹೋಟೆಲ್ ಅಂತ, ಸೊ ಅಲ್ಲಿ ಕಾಫಿ ಕುಡಿದು ಈಗ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ಅಲ್ಲಿ ಮೆಲೋಡಿ ಆಫ್ the sea ಅಂತ ಒಂದು ಹೋಟೆಲ್ ಬುಕ್ ಮಾಡಿದ್ದೀವಿ. ತುಂಬ ಚೆನ್ನಾಗಿದೆ ಫೋಟೋಸಲ್ಲಿ, ಬಟ್ ಡೈರೆಕ್ಟ್ ಹೋದ್ಮೇಲೆ ಗೊತ್ತಾಗುತ್ತೆ ಹೇಗಿದೆ ಅಂತ. ಫೋರ್ ರೇಟಿಂಗ್ ಸ್ಟಾರ್ ಹೋಟೆಲ್ ಅದು, ಚೆನ್ನಾಗೇ ಇರುತ್ತೆ ಅನ್ಕೊಂತೀನಿ. So let's go.
ಗೈಸ್, ರೋಡ್ ನೋಡಿ ಹೆಂಗಿದೆ, ಗಿಲಿಗಿಚ್ಚಿ. ಗೈಸ್, ನಾವಿವಾಗ ಇಲ್ಲಿಂದ ಕಾರವಾರ ರೀಚ್ ಆಗ್ತಿದ್ವಿ. ಕಾರವಾರ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಅಂದ್ರೆ ಒನ್ ಸಿಕ್ಸ್ಟಿ ಟೂ ಕಿಲೋಮೀಟರು ಅಲ್ಲಿಂದ goa. ನಾನು ಹೀಗೆ ವಾಟ್ಸಪ್ ಸ್ಟೇಟಸ್ ಹಾಕಿದ್ದೆ, ಅದು ನೋಡಿ ಫ್ರೆಂಡ್ಸ್ ಕಾಲ್ ಮಾಡಿದ್ರು, ಧಾರವಾಡ ಮೇಲೆ ಹೋಗಬೇಡಿ, ರೋಡ್ ಚೆನ್ನಾಗಿಲ್ಲ ಅಂತ. ಸೊ ಅದಕ್ಕೆ ನಾವು ಕಾರವಾರ ಮೇಲೆ ಹೋಗ್ತಾ ಇದ್ದೀವಿ. ಗೈಸ್, ಆಲ್ರೆಡಿ ಲೇಟ್ ಆಯಿತು, ಯಾಕಂದರೆ ಅಲ್ಲಲ್ಲಲ್ಲಿ ನಿಲ್ಲಿಸ್ಕೊಂಡು ಅದು ಇದು ತಿಂದ್ಕೊಂಡು ಬರೋ ಅಷ್ಟರಲ್ಲೇ ಲೇಟ್ ಆಗಿಬಿಡುತ್ತೆ. ಬೇಗ ರೀಚ್ ಆಗೋಣ ಅಂದ್ಕೊಂಡು ನಾವು ನಿಧಾನ ಬೇಗ ರೀಚ್ ಆಗೋಣ ಅಂದ್ಕೊಂಡು ನಾವು ಹೊರಟ್ವಿ. But maybe seven thirty eight o'clock ಅಷ್ಟೊತ್ತಿಗೆ ನಾವು ರೀಚ್ ಆಗ್ ರೀಚ್ ಆಗ್ತೀವಿ ಅಂತ ಅನಿಸುತ್ತೆ. ಗೈಸ್, ರೋಡು ತುಂಬ ರಶ್ ಇದೆ. ನ್ಯೂ ಇಯರ್ ವೀಕ್ ಆಗಿರೋದ್ರಿಂದ ತುಂಬಾ ರಶ್ ಇದೆ ರೋಡು, ತುಂಬ ವೆಹಿಕಲ್ಸು. ನನ್ನ ವಾಯ್ಸ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಇಗ್ನೋರ್ ಮಾಡಿ. ಅದಕ್ಕೆ ರೀಸನ್ ಏನು ಅಂದರೆ, ಏನೋ ದೆವ್ವದ ಕೆಟ್ಟ ಕನ್ಸು ಬಿದ್ದುಬಿಟ್ಟಿತ್ತು ನನಗೆ ನೈಟು, ಕಿರ್ಚಾಡಿ ವಾಯ್ಸ್ ಹೋಗಿರೋದು. ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಇವತ್ತೊಂದಿನ. ಅದಕ್ಕೆ ಸ್ಟೆಪ್ಸಿಲ್ಸ್ ತಿಂತಾ ಇದ್ದೀನಿ. ಗೈಸ್, ರೋಡ್ ಮಾತ್ರ ಆಸಮ್ ಆಗಿದೆ. ವಾವ್, ಕಾರ್ ಸೆಕ್ಷನ್ನಾ?
ಹ್ಞೂ.
ಹ್ಮ್ ಗೈಸ್, ಏನಪ್ಪಾ ಅಂದ್ರೆ ನ್ಯೂ ಇಯರ್ ಸೆಲೆಬ್ರೇಷನ್ goaದಲ್ಲಿ ಮಾಡಬೇಕು ಅಂತ ತುಂಬಾ ದಿನದಿಂದ ಪ್ಲಾನ್ ಇತ್ತು. ಅದು ಲಾಸ್ಟ್ ಮೂಮೆಂಟಲ್ಲಿ ನಾವು ಬೇಗ ಬೇಗ ಎಲ್ಲ ಬುಕ್ಕಿಂಗ್ಸ್ ಎಲ್ಲ ಮಾಡಿಕೊಂಡು ಪ್ಲ್ಯಾನ್ ಮಾಡಿದ್ವಿ. ತುಂಬ ಎಕ್ಸೈಟಲ್ಲಿದ್ದೀನಿ, ತುಂಬ ಖುಷಿಯಾಗಿದ್ದೀನಿ. ಇನ್ನೂ ಕಾರವಾರ ಕೂಡ ಇನ್ನೂ ಬಂದಿಲ್ಲ. ಆ್ಯಕ್ಚುಲಿ ಲೇಟೇ ಆಗುತ್ತೆ ರೀಚ್ ಆಗೋಕ್ಕೆ, ಏಯ್ಟ್ ಓ ಕ್ಲಾಕ್ ಅಷ್ಟೊತ್ತಿಗೆ ನಾವು ರೀಚ್ ಆಗ್ತೀವಿ. ಗೈಸ್, ಇದು ಯಾವುದೋ ಹೋಟೆಲ್ ತುಂಬ ಚೆನ್ನಾಗಿದೆ. ಬರ್ತಾ ಬರ್ತಾ ವೆದರ್ ತುಂಬ ಚೆನ್ನಾಗಾಯಿತು. ಯಾವುದಿದು? ಶುಭೋಜ ಪ್ಯೂರ್.
ಗೈಸ್, ಇವಾಗ ಮತ್ತೆ on the way to Karwar. Guys, ಇನ್ನು ಕಾರವಾರ ತರ್ಟಿ ಕಿಲೋಮೀಟರ್ಸ್ ಇದೆ ಇಲ್ಲಿಂದ. ಸೊ ಡೈರೆಕ್ಟ್ ಇಲ್ಲಿಂದ ಮೆಲೋಡಿ ಆಫ್ the C ಹೋಟೆಲ್ಗೆ ಎಷ್ಟು ನೂರ ಆರು ಕಿಲೋಮೀಟರ್. ಸೊ ಇನ್ನೂ ತುಂಬ ದೂರ ಇದೆ. ಆಲ್ರೆಡಿ ಟೈಮು ಸಿಕ್ಸ್ ಫಾರ್ಟಿ ಆಗ್ತಾ ಇದೆ.
ಲೈಟ್ ಹಾಕಿಲ್ಲ ಯಾಕೋ.
ಓ, ಸಖತ್ತಾಗಿದೆ ಇದು. ವಾವ್,
ಇನ್ನೊಂದು ಟನಲ್.
ಇನ್ನೊಂದು ಬರುತ್ತಾ? ಬೆಳಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತಲ್ಲ.
ಹ್ಮ್ ಯಾಕೋ ಲೈಟ್ ಆನ್ ಮಾಡಿಲ್ಲ.
ಹ್ಮ್ ಇದು ಹೊಸಪೇಟೆ ಸೈಡು ಹಿಂಗೆ ಬರುತ್ತೆ.
ಹೌದು.
ಗೈಸ್, ಇದು ಕಾಳಿ ರಿವರ್ ಅಂತ. ಕತ್ಲಾಗಿರೋದಕ್ಕೆ ಸರಿಯಾಗಿ ಕಾಣಲ್ಲ ನಿಮಗೆ. ನಾವು ಸ್ವಲ್ಪ ಬೆಳಕಿದ್ದಾಗಲೇ ಬರಬೇಕಿತ್ತು, ಲೇಟ್ ಆಗ್ಬಿಡ್ತು ಬಿಡಕ್ಕೆ. ಗೈಸ್, ಕಾರವಾರಿಂದ goa ಗೆ ಹೋಗೋ ರೋಡು ಸಖತ್ತಾಗಿದೆ. ಸ್ವಲ್ಪ ಬೆಳಕಿದ್ದಾಗ ಬಂದಿದ್ದಿದ್ರೆ ಇನ್ನೂ ಎಂಜಾಯ್ ಆಗ್ತಾ ಎಂಜಾಯ್ಮೆಂಟ್ ಸಿಗ್ತಾ ಇತ್ತು, ಅಷ್ಟು ಚೆನ್ನಾಗಿದೆ ರೋಡು. ಕ್ರಿಸ್ಮಸ್ ಮುಗೀತಲ್ಲ ನೋಡಿ, ಡೆಕೋರೇಷನ್ಸ್ ಎಲ್ಲ ಅಲ್ಲಲ್ಲಲ್ಲೇ ಸಖತ್ತಾಗಿ ಮಾಡಿದ್ದಾರೆ. ಇನ್ನೇನು ಎರಡು ದಿನ ಆದ್ಮೇಲೆ ನ್ಯೂ ಇಯರ್. ಇಲ್ಲಿ ನೋಡಿ, ವಾವ್, ಅಸ್ಸಮ್, ಸಖತ್ತಾಗಿದೆ. ಆ್ಯಕ್ಚುಲಿ ನಾನು ಕ್ರಿಸ್ಮಸ್ ಟ್ರಿಪ್ ಹೊಡಿಯೋಣ ಅಂತ ಪ್ಲ್ಯಾನಿಂಗ್ ಹಾಕಿದ್ದೆ, ಬಟ್ ಸ್ವಲ್ಪ ಕೆಲಸ, ಜಾಬ್ ಇದೆಲ್ಲ ಇರೋದ್ರಿಂದ ಕ್ರಿಸ್ಮಸ್ ಆದಮೇಲೆ ಬಂದ್ವಿ.
ಇನ್ನು ಸೆವೆಂಟಿ ಕಿಲೋಮೀಟರ್ ಇದೆ goa ರೀಚ್ ಆಗೋಕ್ಕೆ. ಸೊ ನಾನು goaಗೆ ಹೋದ್ಮೇಲೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಂದರೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು goaದಲ್ಲಿ ಏನೇನು ಮಾಡ್ತೀನಿ ಅನ್ನೋದನ್ನು ಪ್ರತಿಯೊಂದು ಆ, ಆ ಒಂದು ವಿಡಿಯೋದಲ್ಲಿ ಇರುತ್ತೆ. ಸೊ ಅಲ್ಲಿವರೆಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. Bye guys.